ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ತ್ರಿಜಟೆಯ ಸ್ವಪ್ನ ವೃತ್ತಾಂತ ಎಂಬ 27ನೆಯ ಸರ್ಗಕ್ಕೆ ಸ್ವಾಗತ. ಇತ್ಯುಕ್ತ ಸೀತೆಯ ಘೋರ ರಾಕ್ಷಸ್ಯ ಕ್ರೋಧಮೂರ್ಛಿತಾಃ ಕಶ್ಚಿಜ್ಜಗ್ಯುಸ್ತದಾಖ್ಯಾತುಂ ರಾವಣಸ್ಯ ತರಸ್ವಿನಃ. ಸೀತಾದೇವಿಯು ಹೇಳಿದ ಮಾತುಗಳನ್ನು ಕೇಳಿ ಘೋರ ರೂಪಿಣಿಯರಾದ ಕೆಲವು ರಾಕ್ಷಸಿಯರು ಕೋಪದಿಂದ ಮೈಮರೆತವರಾಗಿ ದುರಾತ್ಮನಾದ ರಾವಣನಿಗೆ ಆ ವಿಷಯವನ್ನು ತಿಳಿಸಲು ಬೇಗನೆ ಹೋದರು. ಭಯಂಕರವಾಗಿ ಕಾಣುತ್ತಿದ್ದ ಕೆಲವು ರಾಕ್ಷಸಿಯರು ಪುನಃ ಸೀತೆಯ ಬಳಿಗೆ ಬಂದು ರಾವಣನನ್ನು ವರಿಸಬೇಕೆಂಬ ಒಂದೇ ಅಭಿಪ್ರಾಯದಿಂದ ಕೂಡಿದ್ದ ಕ್ರೂರವಾದ ಮತ್ತು ಅನರ್ಥಕರವಾದ ಮಾತನ್ನು ಹೇಳಿದರು. ಅನಾರ್ಯಳೆ, ಪಾಪಬುದ್ಧಿಯವಳೆ, ರಾಕ್ಷಸಿಯರು ಈಗಲೇ ನಿನ್ನ ಶರೀರದಲ್ಲಿರುವ ಮಾಂಸವನ್ನು ಅನಾಯಾಸವಾಗಿ ಸುಖವಾಗಿ ತಿಂದು ಹಾಕುತ್ತಾರೆ. ಅನಾರ್ಯರಾದ ಆ ರಾಕ್ಷಸಿಯರು ಸೀತೆಯನ್ನು ಹೀಗೆ ಭಯಪಡಿಸುತ್ತಿರುವುದನ್ನು ನೋಡಿ ಆಗ ತಾನೇ ನಿದ್ರೆಯಿಂದ ಎಚ್ಚೆತ್ತ ತ್ರಿಜಟ ಎಂಬ ರಾಕ್ಷಸಿಯು ಹೇಳಿದಳು, ಅನಾರ್ಯರಾದ ರಾಕ್ಷಸಿಯರೇ, ನೀವು ನನ್ನನ್ನಾದರೂ ಭಕ್ಷಿಸಿರಿ, ಆದರೆ ಜನಕನ ಪ್ರಿಯಪುತ್ರಿಯಾದ ದಶರಥನ ಸೊಸೆಯಾದ ಸೀತೆಯನ್ನು ಮಾತ್ರ ಭಕ್ಷಿಸಬೇಡಿರಿ. ಈಗ ತಾನೇ ರಾಕ್ಷಸರ ಅಳಿವನ್ನು, ಈಕೆಯ ಪತಿಯಾದ ಶ್ರೀರಾಮನ ಅಭ್ಯುದಯವನ್ನು ಸೂಚಿಸುವ ಭಯಂಕರವಾದ ಮತ್ತು ರೋಮಾಂಚನವನ್ನುಂಟು ಮಾಡುವ ಕನಸೊಂದನ್ನು ಕಂಡೆನು. ತ್ರಿಜಟೆಯು ಹೀಗೆ ಹೇಳಲು ಕ್ರೋಧ ಮೂರ್ಛಿತೆಯರಾಗಿದ್ದ ಎಲ್ಲ ರಾಕ್ಷಸಿಯರು ಭಯಗೊಂಡು ಹೇಳಿದರು, ತ್ರಿಜಟೆ, ರಾತ್ರಿಯಲ್ಲಿ ನೀನು ಕಂಡ ಸ್ವಪ್ನವು ಎಂತಹದೆಂಬುದನ್ನು ಹೇಳು. ರಾಕ್ಷಸಿಯರ ಮುಖದಿಂದ ಹೊರಬಂದ ಆ ಮಾತನ್ನು ಕೇಳಿ ತ್ರಿಜಟೆಯು ಬೆಳಗಿನ ಜಾವದಲ್ಲಿ ತನಗಾದ ಸ್ವಪ್ನದ ವಿಚಾರವನ್ನು ಹೇಳತೊಡಗಿದಳು. ರಾಕ್ಷಸಿಯರೇ, ಕೇಳಿರಿ, ಸ್ವಪ್ನದಲ್ಲಿ ನಾನು ರಾಮ ಲಕ್ಷ್ಮಣರನ್ನು ನೋಡಿದೆನು. ಶ್ರೀರಾಮನು ಬಿಳುಪಾದ ಮಾಲೆಯಿಂದಲೂ ವಸ್ತ್ರಗಳಿಂದಲೂ ಸಮಲಂಕೃತನಾಗಿದ್ದನು. ಆನೆಯ ದಂತದಿಂದಲೇ ನಿರ್ಮಿಸಲ್ಪಟ್ಟಿದ್ದ, ಅಂತರಿಕ್ಷದಲ್ಲಿ ಪ್ರಯಾಣ ಮಾಡಲು ಸಮರ್ಥವಾಗಿದ್ದ 1000 ಹಂಸಗಳಿಂದ ಅಲಂಕೃತವಾಗಿದ್ದ ಪಲ್ಲಕ್ಕಿಯಲ್ಲಿ ಲಕ್ಷ್ಮಣನೊಡನೆ ಕುಳಿತು ಇಲ್ಲಿಗೆ ಆಗಮಿಸಿದನು. ಈ ಸೀತೆಯು ಬಿಳಿಯ ವಸ್ತ್ರವನ್ನುಟ್ಟಿದ್ದಳು. ಸಮುದ್ರದಿಂದ ಸುತ್ತುವರಿಯಲ್ಪಟ್ಟಿದ್ದ ಶ್ವೇತ ಪರ್ವತದಲ್ಲಿ ಕುಳಿತಿದ್ದಳು. ಇಷ್ಟು ಮಾತ್ರವಲ್ಲ, ಸೂರ್ಯನೊಡನೆ ಪ್ರಭೆಯು ಸೇರುವಂತೆ ಶ್ರೀರಾಮನನ್ನು ಇವಳು ಸೇರಿದಳು. ಮತ್ತೊಮ್ಮೆ ನಾನು 4 ದಂತಗಳುಳ್ಳ ಪರ್ವತೋಪಮವಾದ ಮಹಾಗಜದ ಮೇಲೆ ಶ್ರೀರಾಮನು ಲಕ್ಷ್ಮಣ ಸಮೇತನಾಗಿ ಸಂಚರಿಸುತ್ತಿರುವುದನ್ನು ಕನಸಿನಲ್ಲಿ ಕಂಡೆನು. ತಮ್ಮ ತೇಜಸ್ಸಿನಿಂದ ಬೆಳಗುತ್ತಿದ್ದ ಸೂರ್ಯ ಸದೃಶರಾಗಿದ್ದ ಬಿಳಿಯ ಮಾಲೆಗಳನ್ನು ಧರಿಸಿದ್ದ ರಾಮ ಲಕ್ಷ್ಮಣರು ಜಾನಕಿಯ ಬಳಿ ಕುಳಿತಿದ್ದರು. ಶ್ವೇತ ಪರ್ವತದ ಶಿಖರದಲ್ಲಿ ಶ್ರೀರಾಮನು ಕುಳಿತಿದ್ದ ಆನೆಯ ಹೆಗಲನ್ನು ಆಶ್ರಯಿಸಿ ಸೀತಾದೇವಿಯು ಶ್ರೀರಾಮನ ತೊಡೆಯ ಮೇಲೆ ಕುಳಿತುಕೊಂಡಳು.
ಕಮಲದಂತೆ ವಿಶಾಲವಾದ ಕಣ್ಣುಗಳನ್ನು ಹೊಂದಿದ್ದ ಸೀತಾದೇವಿಯು ಪತಿಯ ತೊಡೆಯಿಂದ ಮೇಲಕ್ಕೆ ನೆಗೆದು ಆಕಾಶದಲ್ಲಿದ್ದ ಸೂರ್ಯ ಚಂದ್ರರನ್ನು ಎರಡು ಕೈಗಳಿಂದಲೂ ಸವರುತ್ತಿದ್ದುದನ್ನು ನಾನು ಕನಸಿನಲ್ಲಿ ಕಂಡೆನು. ಕುಮಾರರಾದ ರಾಮ ಲಕ್ಷ್ಮಣರಿಬ್ಬರನ್ನು ಮತ್ತು ವಿಶಾಲಾಕ್ಷಿಯಾದ ಸೀತಾದೇವಿಯನ್ನು ಹೊತ್ತಿದ್ದ ಆ ಆನೆಯು ಲಂಕೆಯ ಮೇಲ್ಭಾಗದಲ್ಲಿದ್ದಿತು. ಬಿಳುಪಾದ 8 ಎತ್ತುಗಳಿಂದ ಹೂಡಲ್ಪಟ್ಟಿದ್ದ ರಥದಲ್ಲಿ ಪತ್ನಿಯಾದ ಸೀತೆಯೊಡನೆ ಕುಳಿತು ಕಾಕುಸ್ಥನು ಇಲ್ಲಿಗೆ ಆಗಮಿಸಿದ ಮತ್ತೊಂದು ದೃಶ್ಯವನ್ನು ನಾನು ಕನಸಿನಲ್ಲಿ ಕಂಡೆನು. ಸತ್ಯ ಪರಾಕ್ರಮನಾದ, ವೀರ್ಯವಂತನಾದ, ಪುರುಷ ಶ್ರೇಷ್ಠನಾದ ಶ್ರೀರಾಮನು ತಮ್ಮನಾದ ಲಕ್ಷ್ಮಣ ಮತ್ತು ಭಾರ್ಯೆಯಾದ ಸೀತಾದೇವಿಯರೊಡನೆ ಸೂರ್ಯ ಸದೃಶವಾದ ಪುಷ್ಪಕ ವಿಮಾನದಲ್ಲಿ ಕುಳಿತು ಉತ್ತರ ದಿಕ್ಕನ್ನು ನೋಡುತ್ತಾ ಪ್ರಯಾಣ ಮಾಡುತ್ತಿದ್ದನು. ಹೀಗೆ ನಾನು ಸ್ವಪ್ನದಲ್ಲಿ ತಮ್ಮನಾದ ಲಕ್ಷ್ಮಣನೊಡನೆಯೋ ಪತ್ನಿಯಾದ ಜಾನಕಿಯೊಡನೆಯೋ ಇದ್ದ ವಿಷ್ಣು ಸದೃಶ ಪರಾಕ್ರಮನಾದ ಶ್ರೀರಾಮನನ್ನು ನೋಡಿದೆನು. ಸುರಾಸುರರಾಗಲಿ, ರಾಕ್ಷಸರಾಗಲಿ ಅಥವಾ ಬೇರೆ ಯಾರೇ ಆಗಲಿ ಪಾಪಿಷ್ಠರಾಗಿದ್ದರೆ ಸ್ವರ್ಗವನ್ನು ಜಯಿಸಲಾರರು. ಹಾಗೆಯೇ ಸುರಾಸುರರಾಗಲಿ ರಾಕ್ಷಸರಾಗಲಿ ಶ್ರೀರಾಮನನ್ನು ಜಯಿಸಲಾರರು. ಅದೇ ಕನಸಿನಲ್ಲಿಯೇ ನಾನು ರಾಕ್ಷಸ ರಾಜನಾದ ರಾವಣನನ್ನು ನೋಡಿದೆನು. ಅವನು ತಲೆಯನ್ನು ಬೋಳಿಸಿಕೊಂಡು ಮೈಗೆಲ್ಲ ಎಣ್ಣೆಯನ್ನು ಹಚ್ಚಿಕೊಂಡಿದ್ದನು, ಕೆಂಪು ಬಟ್ಟೆಯನ್ನುಟ್ಟಿದ್ದನು, ಸುರಾಪಾನ ಮಾಡುತ್ತಿದ್ದನು, ಮತ್ತನಾಗಿದ್ದನು, ಕೆಂಪು ಕಣಿಗೆಲೆ ಹೂವಿನ ಹಾರವನ್ನು ಹಾಕಿಕೊಂಡಿದ್ದನು. ಹೀಗಿದ್ದ ರಾವಣನು ಪುಷ್ಪಕ ವಿಮಾನದಿಂದ ಭೂಮಿಗೆ ಬಿದ್ದು ಬಿಟ್ಟನು. ತಲೆಯನ್ನು ಬೋಳಿಸಿಕೊಂಡಿದ್ದ ರಾವಣನನ್ನು ಸ್ತ್ರೀಯರು ಅತ್ತಿಂದಿತ್ತ ಎಳೆದಾಡುತ್ತಿದ್ದರು. ಮೊದಲು ಕೆಂಪು ವಸ್ತ್ರವನ್ನುಟ್ಟಿದ್ದ ರಾವಣನು ಮರುಕ್ಷಣದಲ್ಲಿಯೇ ಕಪ್ಪು ವಸ್ತ್ರವನ್ನುಟ್ಟುಕೊಂಡನು. ಭ್ರಾಂತವಾದ ಮನಸ್ಸಿನಿಂದಲೂ ವ್ಯಾಕುಲಿತವಾದ ಇಂದ್ರಿಯಗಳಿಂದಲೂ ಕೂಡಿದ್ದ ರಾವಣನು ಕೆಂಪು ಮಾಲೆಯನ್ನು ಧರಿಸಿ ಕೆಂಪು ಗಂಧವನ್ನು ಬಳಿದುಕೊಂಡು ಎಣ್ಣೆಯನ್ನು ಕುಡಿಯುತ್ತಾ ನಗುತ್ತಾ ಕುಣಿದಾಡುತ್ತಾ ಕತ್ತೆಗಳು ಎಳೆಯುವ ರಥದಲ್ಲಿ ಕುಳಿತು ಬಹಳ ಶೀಘ್ರವಾಗಿ ದಕ್ಷಿಣ ದಿಕ್ಕಿನ ಕಡೆಗೆ ಹೊರಟು ಹೋದನು. ಪುನಃ ರಾವಣನು ಭಯಭ್ರಾಂತನಾಗಿ ಕತ್ತೆಯ ಮೇಲಿಂದ ತಲೆ ಕೆಳಗಾಗಿ ಭೂಮಿಯ ಮೇಲೆ ಬಿದ್ದನು. ಹೀಗೆ ನೆಲದ ಮೇಲೆ ಬಿದ್ದ ರಾವಣನು ಭ್ರಾಂತನಾಗಿ ಭಯಪೀಡಿತನಾಗಿದ್ದನು, ಮದದಿಂದ ವಿಹ್ವಲನಾಗಿದ್ದನು, ಹುಚ್ಚನಂತೆ ಕಾಣುತ್ತಿದ್ದನು, ದಿಗಂಬರನಾಗಿದ್ದನು, ಕೆಟ್ಟ ಮಾತುಗಳನ್ನಾಡುತ್ತಿದ್ದನು. ಸಹಿಸಲು ಅಸಾಧ್ಯವಾದ ದುರ್ಗಂಧವು ಅವನ ಶರೀರದಿಂದ ಹೊರಸೂಸುತ್ತಿದ್ದಿತು. ಅವನು ಗಾಢಾಂಧಕಾರದಿಂದ ಕೂಡಿದ್ದ ನರಕ ಸದೃಶವಾಗಿದ್ದ ಮಲದ ಕೆಸರಿನಲ್ಲಿ ಬಿದ್ದು ಅಲ್ಲಿಯೇ ಮುಳುಗಿ ಹೋದ ಘೋರ ದೃಶ್ಯವನ್ನು ನಾನು ಕನಸಿನಲ್ಲಿ ಕಂಡೆನು. ಆ ಸಮಯದಲ್ಲಿ ಕೆಂಪು ವಸ್ತ್ರವನ್ನುಟ್ಟಿದ್ದ, ಕೆಸರು ಬಳಿದ ಶರೀರದಿಂದ ಕೂಡಿದ್ದ ಕಪ್ಪು ಬಣ್ಣದ ಸ್ತ್ರೀಯೊಬ್ಬಳು ರಾವಣೇಶ್ವರನ ಕುತ್ತಿಗೆಯನ್ನು ಹಿಡಿದು ದಕ್ಷಿಣ ದಿಕ್ಕಿಗೆ ಸೆಳೆದುಕೊಂಡು ಹೋಗುತ್ತಿದ್ದಳು. ಇದೇ ರೀತಿಯಲ್ಲಿ ನಾನು ಆ ಕನಸಿನಲ್ಲಿ ಮಹಾಬಲನಾದ ಕುಂಭಕರ್ಣನು ರಾವಣನ ಎಲ್ಲ ಮಕ್ಕಳು ತಲೆಗಳನ್ನು ಬೋಳಿಸಿಕೊಂಡು ಎಣ್ಣೆಯನ್ನು ಹಚ್ಚಿಕೊಂಡಿದ್ದುದನ್ನು ನೋಡಿದೆನು.
ರಾವಣನು ಹಂದಿಯ ಮೇಲೂ, ಇಂದ್ರಜಿತವು ಮೀನಿನ ಮೇಲೂ, ಕುಂಭಕರ್ಣನು ಒಂಟೆಯ ಮೇಲೂ ಕುಳಿತು ದಕ್ಷಿಣ ದಿಕ್ಕಿಗೆ ಪ್ರಯಾಣ ಮಾಡುತ್ತಿದ್ದರು. ಆದರೆ ವಿಭೀಷಣನೊಬ್ಬನು ಮಾತ್ರ ಶ್ವೇತಛತ್ರದ ನೆರಳಿನಲ್ಲಿ ಕುಳಿತಿರುವುದನ್ನು ಕಂಡೆನು. ಅವನು ಬಿಳಿಯ ಮಾಲೆಯನ್ನು ಧರಿಸಿದ್ದನು, ಬಿಳಿಯ ಬಟ್ಟೆಯನ್ನು ತೊಟ್ಟು ಬಿಳಿಯ ಗಂಧವನ್ನು ಪೂಸಿಕೊಂಡಿದ್ದನು. ಅವನ ಸುತ್ತಲೂ ಶಂಖ ದುಂದುಭಿಗಳು ಮೊಳಗುತ್ತಿದ್ದವು, ನರ್ತನಗಳಾಗುತ್ತಿದ್ದವು, ಗಾಯಕರು ಗಾನ ಮಾಡುತ್ತಿದ್ದರು. ಅಂತಹ ಪರಿವಾರದಿಂದ ಸಮಲಂಕೃತನಾಗಿದ್ದ ವಿಭೀಷಣನು ಶೈಲ ಸದೃಶವಾದ ಮೇಘದ ಗರ್ಜನೆಗೆ ಸಮಾನವಾಗಿ ಘೀಳಿಡುತ್ತಿದ್ದ ನಾಲ್ಕು ದಂತಗಳುಳ್ಳ ದಿವ್ಯವಾದ ಆನೆಯ ಮೇಲೆ ಕುಳಿತು ನಾಲ್ಕು ಮಂದಿ ಸಚಿವರೊಡನೆ ಆಕಾಶದಲ್ಲಿ ಉಪಸ್ಥಿತನಾಗಿದ್ದನು. ಗೀತವಾದ್ಯಗಳ ಧ್ವನಿಗಳಿಂದ ಸಮಾವೃತರಾಗಿ ಸುರಾಪಾನ ಮಾಡುತ್ತಾ ಕೆಂಪು ಮಾಲೆಗಳನ್ನು ಧರಿಸಿ ಕೆಂಪು ವಸ್ತ್ರಗಳನ್ನುಟ್ಟಿದ್ದ ರಾಕ್ಷಸರ ಸಮಾಜವನ್ನು ನಾನು ಕನಸಿನಲ್ಲಿ ಕಂಡೆನು. ರಥ ಅಶ್ವ ಗಜಗಳಿಂದ ಸಂಪನ್ನವಾಗಿರುವ ಮತ್ತು ರಮ್ಯವಾಗಿರುವ ಈ ಲಂಕಾ ಪಟ್ಟಣದ ಗೋಪುರಗಳು ತೋರಣಗಳು ಭಗ್ನವಾಗಿ ಸಮುದ್ರದಲ್ಲಿ ಬಿದ್ದು ಹೋದುದನ್ನು ನಾನು ನೋಡಿದೆನು. ರಾವಣೇಶ್ವರನಿಂದ ಪರಿಪಾಲಿಸಲ್ಪಡುತ್ತಿರುವ ಈ ಪಟ್ಟಣವನ್ನು ಶ್ರೀರಾಮನ ದೂತನಾದ ವೇಗವಂತನಾದ ವಾನರನೊಬ್ಬನು ಭಸ್ಮ ಮಾಡುತ್ತಿದ್ದುದನ್ನು ನೋಡಿದೆನು. ರಾಕ್ಷಸ ಸ್ತ್ರೀಯರು ಎಣ್ಣೆಯನ್ನು ಕುಡಿದು ಪ್ರಮತ್ತರಾಗಿ ಗಹಗಹಿಸಿ ನಗುತ್ತಾ ಗಟ್ಟಿಯಾಗಿ ಶಬ್ದ ಮಾಡುತ್ತಾ ಬೆಂದು ಭಸ್ಮವಾಗಿ ಹೋಗಿದ್ದ ಲಂಕಾ ಪಟ್ಟಣವನ್ನು ಪ್ರವೇಶಿಸುತ್ತಿದ್ದರು. ಕುಂಭಕರ್ಣನೇ ಮೊದಲಾದ ರಾಕ್ಷಸ ಶ್ರೇಷ್ಠರು ಕೆಂಪು ಬಟ್ಟೆಯನ್ನು ಉಟ್ಟು ಸಗಣಿಯ ಬಗ್ಗಡದಿಂದ ತುಂಬಿ ಹೋಗಿದ್ದ ಹೊಂಡವನ್ನು ಪ್ರವೇಶಿಸುತ್ತಿದ್ದುದನ್ನು ನಾನು ಕನಸಿನಲ್ಲಿ ಕಂಡೆನು. ರಾಕ್ಷಸಿಯರೇ, ಸೀತೆಯಿಂದ ಸರಿದು ನಿಲ್ಲಿರಿ, ಅವಳ ತಂಟೆಗೆ ಹೋಗಬೇಡಿರಿ. ಹಾಗೇನಾದರೂ ಹೋದರೆ ನಾಶವಾಗಿ ಹೋಗುವಿರಿ. ರಾಘವನು ಸೀತೆಯನ್ನು ಪಡೆದೇ ಪಡೆಯುತ್ತಾನೆ. ಒಂದು ವೇಳೆ ನೀವು ಸೀತೆಯನ್ನು ಹಿಂಸಿಸುತ್ತಲೇ ಇದ್ದರೆ ಕೋಪಿಷ್ಠನಾದ ರಾಘವನು ರಾಕ್ಷಸರೊಡನೆ ನಿಮ್ಮನ್ನು ಧ್ವಂಸ ಮಾಡುವನು. ಪ್ರಿಯಳಾದ ಸರ್ವಸಮ್ಮತಳಾದ ತನ್ನನ್ನು ಅನುಸರಿಸಿ ಕಾಡಿಗೆ ಬಂದಿರುವ ಭಾರ್ಯೆಯನ್ನು ಹೆದರಿಸಿದರೆ, ಹಿಂಸಿಸಿದರೆ ರಾಘವನು ಕ್ಷಮಿಸುವವನಲ್ಲ. ಸೀತೆಯೊಡನೆ ಕಠೋರವಾಗಿ ಮಾತನಾಡುವುದನ್ನು ಸಾಕು ಮಾಡಿರಿ. ಅವಳೊಡನೆ ಒಳ್ಳೆಯ ಸಾಂತ್ವನದ ಮಾತುಗಳನ್ನೇ ಆಡಿರಿ. ಆಪತ್ಕಾಲದಲ್ಲಿ ರಕ್ಷಿಸುವಂತೆ ಅವಳನ್ನೇ ಪ್ರಾರ್ಥಿಸೋಣ. ಇದೇ ನನಗೆ ಉಚಿತವಾಗಿ ಕಾಣುತ್ತದೆ. ದುಃಖಿತಳಾಗಿರುವ ಯಾವಳ ವಿಷಯವಾಗಿ ಈ ವಿಧವಾದ ಸ್ವಪ್ನಗಳು ಬೀಳುತ್ತವೆಯೋ ಅಂತಹವಳು ಬಹು ಪ್ರಕಾರವಾದ ದುಃಖದಿಂದಲೂ ಬಿಡುಗಡೆ ಹೊಂದಿ ಸರ್ವಶ್ರೇಷ್ಠವಾದ ಸುಖವನ್ನೇ ಹೊಂದುವಳು. ಗೆಳತಿಯರೇ, ಇದುವರೆಗೂ ಸೀತೆಯನ್ನು ಹೆದರಿಸಿ ಈಗ ಪ್ರಾರ್ಥಿಸುವುದರೆ ಅವಳು ಕ್ಷಮಿಸುವಳೇ? ಇದೇ ಮುಂತಾದ ಸಂಶಯಾತ್ಮಕವಾದ ವಿವೇಚನೆಯಿಂದ ಯಾವ ಪ್ರಯೋಜನವೂ ಇಲ್ಲ. ನಾವು ಇದುವರೆಗೂ ಇವಳನ್ನು ಬೆದರಿಸಿದೆವು, ಹಿಂಸಿಸಿದೆವು. ಈಗ ನಾವು ಇವಳ ಕ್ಷಮೆಯನ್ನು ಯಾಚಿಸೋಣ. ರಾಕ್ಷಸರಿಗೆ ರಾಘವನಿಂದ ಅತಿ ಘೋರವಾದ ಭಯವು ಸನ್ನಿಹಿತವಾಗಿರುವುದಂತೂ ನಿಶ್ಚಯ. ಕಾಲಿಗೆ ಬಿದ್ದು ಶರಣಾಗತರಾದರೆ ಜನಕನ ಮಗಳಾದ ಇವಳು ಪ್ರಸನ್ನಳಾಗುವಳು. ಮಹಾಭಯದಿಂದ ನಮ್ಮನ್ನು ಪಾರು ಮಾಡಲು ಇವಳು ಸಮರ್ಥಳಾಗಿದ್ದಾಳೆ. ವಿಶಾಲಾಕ್ಷಿಯಾದ ಇವಳ ಅವಯವಗಳಲ್ಲಿ ನಾನು ಸೂಕ್ಷ್ಮವಾದ ಯಾವ ವಿರೂಪವನ್ನು ಕಾಣುತ್ತಿಲ್ಲ.
ಈಗ ಇವಳಿಗೆ ಒದಗಿ ಬಂದಿರುವ ಸಂಕಟವು ಸ್ಥಿರವಾಗಿ ಉಳಿಯುವಂತಹ ಅಶುಭ ಲಕ್ಷಣದ ಲೇಷ ಮಾತ್ರವಾದರೂ ಇವಳಲ್ಲಿ ಕಾಣುತ್ತಿಲ್ಲ. ಆಕಾಶದಲ್ಲಿ ವಿಮಾನದಲ್ಲಿ ಉಪಸ್ಥಿತಳಾಗಿದ್ದ ದುಃಖಾರ್ಹಳಲ್ಲದ ಈ ಸೀತಾದೇವಿಯು ಸೀತಾದೇವಿಯ ಕಾಂತಿಯನ್ನು ಸ್ವಲ್ಪ ಮಟ್ಟಿಗೆ ಕುಂದಿಸುವಷ್ಟು ದುಃಖವು ಇವಳನ್ನೀಗ ಆವರಿಸಿರುವುದೆಂದು ನಾನು ಸಂದೇಹಿಸುತ್ತಿದ್ದೇನೆ. ರಾಹುವಿನ ಛಾಯೆಯಿಂದ ಚಂದ್ರನ ಕಾಂತಿಯು ಮಲಿನವಾಗುವಂತೆ ಸೀತಾದೇವಿಯ ದುಃಖವು ಕೇವಲ ಪ್ರಾಸಂಗಿಕವಾಗಿದೆ, ಚಂದ್ರೋಪರಾಗದಂತೆ ತಾತ್ಕಾಲಿಕವಾದುದು. ವೈದೇಹಿಗೆ ಇಷ್ಟಾರ್ಥ ಸಿದ್ಧಿಯ ಕಾಲವು ಸನ್ನಿಹಿತವಾಗಿರುವುದನ್ನು ನಾನು ಸ್ಪಷ್ಟವಾಗಿ ಕಾಣುತ್ತಿದ್ದೇನೆ. ಅಂತೆಯೇ ರಾಘವನ ವಿಜಯವನ್ನು, ರಾಕ್ಷಸೇಂದ್ರನ ಪರಾಭವವನ್ನು ಕಾಣುತ್ತಿದ್ದೇನೆ. ಕಮಲದಂತೆ ವಿಶಾಲವಾಗಿರುವ ಸೀತಾದೇವಿಯ ಎಡಗಣ್ಣು ಅದರುತ್ತಿದೆ. ಅತ್ಯಲ್ಪ ಕಾಲದಲ್ಲಿಯೇ ಇವಳು ಅತ್ಯಂತ ಸಂತೋಷಕರವಾದ ವಾರ್ತೆಯನ್ನು ಕೇಳುವಳೆಂಬುದಕ್ಕೆ ಇದು ನಿಮಿತ್ತವಾಗಿದೆ. ಉದಾರ ಹೃದಯಳಾದ ವೈದೇಹಿಯ ಎಡತೋಳೊಂದೇ ಅಕಸ್ಮಾತ್ತಾಗಿ ರೋಮಾಂಚಗೊಂಡು ಸ್ವಲ್ಪ ಮಟ್ಟಿಗೆ ಕಂಪಿಸುತ್ತಿದೆ. ಇದು ಕೂಡ ಇವಳಿಗೆ ಶುಭವಾಗುವುದೆಂಬುದನ್ನು ಸೂಚಿಸುತ್ತದೆ. ಹೆಣ್ಣಾನೆಯ ಸೊಂಡಿಲಿಗೆ ಸದೃಶವಾಗಿರುವ ಸೀತಾದೇವಿಯ ಎಡ ತೊಡೆಯು ಅದುರುತ್ತಿದ್ದು ಅತ್ಯಲ್ಪ ಕಾಲದಲ್ಲಿಯೇ ರಾಘವನು ಇವಳ ಮುಂದೆ ನಿಲ್ಲುವನೆಂಬುದನ್ನು ಸೂಚಿಸುತ್ತಿದೆ. ಅದು ಅಲ್ಲಿ ನೋಡಿರಿ, ಸಂತಸದಿಂದಿರುವ ಆ ಪಕ್ಷಿಯು ರೆಂಬೆಯಲ್ಲಿರುವ ತನ್ನ ಗೂಡನ್ನು ಸೇರಿಕೊಂಡು ಇಂಪಾದ ಸಾಂತ್ವನದ ಮಾತುಗಳನ್ನು ಚಿಲಿಪಿಲಿ ಶಬ್ದಗಳ ಮೂಲಕವಾಗಿ ಹೇಳುತ್ತಿದೆ. ಇದನ್ನು ನೋಡಿದರೆ ಬಂಧುಗಳು ಆಗಮಿಸುವರೆಂಬ ಶುಭವಾರ್ತೆಯನ್ನು ಹೇಳುತ್ತಾ ದುಃಖವನ್ನು ದೂರೀಕರಿಸುವಂತೆ ಸೀತಾದೇವಿಗೆ ಬಾರಿ ಬಾರಿಗೂ ಹೇಳುತ್ತಿರುವುದೋ ಎಂಬಂತೆ ಕಾಣುತ್ತಿದೆ. ಹೀಗೆ ತ್ರಿಜಟೆಯು ತನ್ನ ಸ್ವಪ್ನದ ವಿಷಯವನ್ನು ರಾಕ್ಷಸಿಯರಿಗೆ ಹೇಳಲು ಲಜ್ಜಾ ವಿಶಿಷ್ಟಳಾದ ಜಾನಕಿಯು ಪತಿಗೆ ವಿಜಯವಾಗುವುದೆಂಬುದನ್ನು ಕೇಳಿ ಹರ್ಷಿತಳಾಗಿ ರಾಕ್ಷಸಿಯರಿಗೆ ಹೇಳಿದಳು. ಅವೋಚದ್ಯದಿ ತತ್ಥತ್ಯಂ ಭವೇಯಂ ಶರಣಂ ಹಿವಃ. ತ್ರಿಜಟೆಯು ಹೇಳುತ್ತಿರುವುದು ನಿಜವೇ ಆಗುವುದಾದರೆ ನಾನು ನಿಮಗೆ ರಕ್ಷಕಳಾಗುವೆನು ಎನ್ನುತ್ತಾಳೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರಕಾಂಡದ 27ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.